ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನನ್ನ ಚಾನಲ್ಗೆ ಸ್ವಾಗತ ನಿಮಗೆ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಹೆಣ್ಣನ್ನು ನಾವು ಕ್ಷಮೆಯ ಧರಿತ್ರಿ, ಮಹಾಲಕ್ಷ್ಮಿ ರೂಪ, ಹೀಗೆ ನಾನಾ ಹೆಸರುಗಳಿಂದ ಗೌರವಿಸುತ್ತೇವೆ. ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ನಗುತ್ತಿರುತ್ತಾರೋ ಆ ಮನೆಯಲ್ಲಿ ಧನ ಧಾನ್ಯ ತುಂಬಿಕೊಂಡಿರುತ್ತದೆ. ಹೆಣ್ಣು ಮಕ್ಕಳಲ್ಲಿ ಇರಬೇಕಾದ ಸಂಸ್ಕಾರಗಳು. ವಿವಾಹದ ನಂತರ ಸ್ತ್ರೀಯನ್ನು ಸುಮಂಗಲಿ ಅಥವಾ ಮುತ್ತೈದೆ ಎಂದು ಕರೆಯಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲವರು ತಮ್ಮ ಕಾಲುಂಗರ ಹಾಗೂ ತಾಳಿಯನ್ನು ಅಂದರೆ ಮಾಂಗಲ್ಯ ಸರವನ್ನು ತೆಗೆದು ಇಡಬಾರದು. ಇದರಿಂದ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಿ. ದೇವರಿಗೆ ಬಳಸುವ ಅಥವಾ ದೇವರ ಪೂಜೆಯಲ್ಲಿ ಬಳಸುವ ಅರಿಶಿನ ಮತ್ತು ಕುಂಕುಮವನ್ನು ಮನೆಗೆ ಬಂದ ಮುತ್ತೈದೆಗೆ ಕೊಡಬಾರದು. ಯಾಕೆಂದರೆ ದೇವರಿಗೆ ಬಳಸುವ ಅರಿಶಿನ ಕುಂಕುಮ ಮಡಿಯಾಗಿರಬೇಕು. ಹೆಣ್ಣು ಮಕ್ಕಳು ತಮ್ಮ ತವರು ಮನೆಯಲ್ಲಾಗಿರಬಹುದು ಅಥವಾ ಪತಿಯ ಮನೆಯಲ್ಲಾಗಿರಬಹುದು, ಕೂದಲನ್ನು ಬಿಟ್ಟುಕೊಂಡು ಓಡಾಡಬಾರದು. ಇದು ನೀವು ಲಕ್ಷ್ಮೀ ಕೋಪಕ್ಕೆ ಗುರಿಯಾಗುವಂತೆ ಮಾಡುತ್ತದೆ. ಊಟ ಮಾಡುವ ಸಮಯದಲ್ಲಿ ಮನೆಗೆ ಯಾರಾದರೂ ಬಂದರೆ ಅವರಿಗೆ ಎಂಜಲು ಕೈಯಿಂದ ಏನನ್ನೂ ಕೊಡಲು ಬೇಡಿ, ಏನನ್ನೂ ಅವರಿಂದ ತೆಗೆದುಕೊಳ್ಳಲು ಬೇಡಿ. ಎಂಜಲು ಕೈಯಿಂದ ಊಟದ ತಟ್ಟೆಯನ್ನು ಎತ್ತಬಾರದು. ಒಂದು ವೇಳೆ ಅವಶ್ಯಕತೆ ಇದ್ದರೆ ಕೈ ತೊಳೆದುಕೊಂಡು ನಂತರ ನಿಮ್ಮ ಕೆಲಸ ಮಾಡಿ. ಹೆಣ್ಣು ಮಕ್ಕಳು ತಮ್ಮ ಮನೆಯಲ್ಲಿ ಕೆಟ್ಟ ಪದಗಳನ್ನು ಬಳಸುವುದು, ಪದೇ ಪದೇ ಕಣ್ಣೀರು ಹಾಕುವುದು, ಚಿಕ್ಕ ಪುಟ್ಟ ವಿಚಾರಗಳಿಗೂ ಜಗಳ ಮಾಡುವುದರಿಂದ ದಾರಿದ್ರ್ಯ ಬರುತ್ತದೆ. ಪೂಜೆಯನ್ನು ಮಾಡುವ ಸಮಯದಲ್ಲಿ ದೇವರ ಮಂತ್ರಗಳನ್ನು ನಾಮಸ್ಮರಣೆಯನ್ನು ಮಾಡಿಕೊಂಡು ಮಾಡಬೇಕು ಹಾಗೂ ಗಂಟೆಯನ್ನು ಬಾರಿಸಿಕೊಂಡು ಪೂಜೆಯನ್ನು ಮಾಡಬೇಕು. ಸುಮ್ಮನೆ ಮೌನವಾಗಿ ಪೂಜೆ ಮಾಡುವುದರಿಂದ ಯಾವುದೇ ಪ್ರಯೋಜನವಿರುವುದಿಲ್ಲ. ಮನಸ್ಸು ಕೂಡ ಪೂಜೆಯ ಮೇಲೆ ಇರುವುದಿಲ್ಲ. ಆಹಾರವನ್ನು ಅಗೌರವಿಸಬಾರದು. ಒಂದು ವೇಳೆ ಆಹಾರ ನಿಮ್ಮ ಕೈಯಿಂದ ಕೆಳಗೆ ಬಿದ್ದರೆ ಅದನ್ನು ಎತ್ತು ತೆಗೆಯಬೇಕು. ಯಾರೂ ಕೂಡ ಆಹಾರವನ್ನು ತುಳಿಯದಂತೆ ನೋಡಿಕೊಳ್ಳಿ. ಇದರಿಂದ ತಾಯಿ ಅನ್ನಪೂರ್ಣೇಶ್ವರಿಗೆ ನಿಮ್ಮ ಮೇಲೆ ಕೋಪ ಬರಬಹುದು.
ಆದಷ್ಟು ಅಡಿಗೆ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಊಟದ ಬಳಿಕ ತಟ್ಟೆಯನ್ನು ಶುದ್ಧವಾಗಿ ತೊಳೆದಿಡಬೇಕು. ತಟ್ಟೆಯಲ್ಲಿ ಆಹಾರವನ್ನು ಅರ್ಧಂಬರ್ಧ ತಿಂದು ಬಿಡಬಾರದು. ಗುರು ಹಿರಿಯರಿಗೆ ಯಾವಾಗಲೂ ನಾವು ಗೌರವವನ್ನು ನೀಡುವಂತಹ ಹವ್ಯಾಸವನ್ನು ಇಟ್ಟುಕೊಂಡಿರಬೇಕು. ಮುಂಜಾನೆ ಎದ್ದಾಗ ಸ್ನಾನ ಮಾಡದೆ ಅಥವಾ ಕೈ ಕಾಲು ಮುಖವನ್ನು ತೊಳೆಯದೆ ದೇವರ ಕೋಣೆಯನ್ನು ಪ್ರವೇಶಿಸಬೇಡಿ ಹಾಗೂ ಹೊರಗಿನಿಂದ ಬಂದಾಗ ಕೈ ಕಾಲು ತೊಳೆಯದೆ ಇನ್ನಿತರ ಕೆಲಸಗಳನ್ನು ಮಾಡಬೇಡಿ. ಎಡಗೈಯಲ್ಲಿ ದೇವರಿಗೆ ಹೂವನ್ನು ಅರ್ಪಿಸಬಾರದು ಹಾಗೂ ಒಣಗಿದ ಹೂವನ್ನು ದೇವರಿಗೆ ಅರ್ಪಿಸಬಾರದು. ಯಾವುದೇ ಮುರಿದ, ಹರಿದ ಅಥವಾ ಕೊಳೆಯಾದ ವಸ್ತುಗಳನ್ನು ಪೂಜೆಯಲ್ಲಿ ಬಳಸಬಾರದು. ಪೂಜೆ ಮಾಡುವಾಗ ತಲೆಯ ಮೇಲೆ ಯಾವುದಾದರೂ ವಸ್ತ್ರವನ್ನು ಹಾಕಿಕೊಳ್ಳಿ. ತಲೆಯನ್ನು ತೆರೆದಿಟ್ಟುಕೊಂಡು ಪೂಜೆಯನ್ನು ಮಾಡಬಾರದು. ಸೂರ್ಯೋದಯಕ್ಕೂ ಮುನ್ನ ಏಳಬೇಕು ಹಾಗೂ ಅಂಗಳವನ್ನು ಸ್ವಚ್ಛಗೊಳಿಸಿ ರಂಗೋಲಿಯನ್ನು ಹಾಕಬೇಕು.